ನನ್ನ ಹೆಸರು ಕವಿತಾ ಶೆಟ್ಟಿ ಅಂತ. ನಾನು ಒಬ್ಳು ಕಲಾವಿದೆ. ಆ ಸಾಲುಮರ ತಿಮ್ಮಕ್ಕನ ಬಗ್ಗೆ ಕೇಳಿದಿರಲ್ವಾ? ಆ ಸಾಲುಮರ ತಿಮ್ಮಕ್ಕನ ಆಕ್ಟ್ ಮಾಡಿ ಅದು ಸಿನಿಮಾಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಆ ಅಂದ್ರೆ ಒಳ್ sanju weds geetha ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆ ಪಿಕ್ಚರ್ ತೆಗ್ದಿದ್ದಾರೆ. ಕನ್ನಡಕ್ಕೆ ಇಂಥ ಪಿಕ್ಚರ್ಗಳು ಬೇಕು, ಅದು ಇಂಥ ಯೂತ್, ಇವಾಗಿನ ಯುವತರಿಗೆ. ಯಾಕೆಂದ್ರೆ ಎಲ್ಲ ನೋಡಿದ್ರು ಡೈವರ್ಸ್ ಅದು ಇದು ನಡೀತಾನೆ ಇದೆ. ಬಟ್ ಪ್ರೀತಿಗೆ ಕಣ್ಣಿಲ್ಲ ಅಂತ ಹೇಳ್ತಾರ, ಅದು ನಿಜ ಇದ್ರಲ್ಲಿ ತೋರ್ಸಿದ್ದಾರೆ. ಯಾಕೆಂದ್ರೆ ಯಾವ್ದೇ ಕಾರಣಕ್ಕೂ ಎಷ್ಟೇ ನೊಂದ್ರು ಬೆಂದ್ರು ಕೂಡ ಪ್ರೀತಿ ಅನ್ನೋದು ಸಾಯಲ್ಲ ಅನ್ನೋದು ತೋರ್ಸ್ಕೊಟ್ಟಿದ್ದಾರೆ ಇದ್ರಲ್ಲಿ. ಆ sanju weds geetha ಮತ್ತೊಮ್ಮೆ ಮಗದೊಮ್ಮೆ ನೋಡ್ಬೇಕಾದಂತ ಒಂದು ಪಿಕ್ಚರ್ ಆಗಿದೆ. ಬಟ್ ನಿಜವಾಗ್ಲೂ ಆ ಡೈರೆಕ್ಟರ್ ಆಗ್ಲಿ, ಸ್ಟೋರಿ ರೈಟರ್ ಆಗ್ಲಿ, ಒಬ್ಬ ಕಲಾವಿದರೇ ಆಗ್ಲಿ ತುಂಬಾ ಚೆನ್ನಾಗಿ ಆ, ರೂಪಿಸಿದ್ದಾರೆ. ಎಲ್ಲ ಯಾವುದೇ ಒಂದು ಲೋಪದೋಷ ಇಲ್ದಂಗೆ, ಬೋರ್ ಹೊಡಿಸ್ದಂಗೆ ಚೆನ್ನಾಗಿ ತೆಗ್ದಿದ್ದಾರೆ. ಮತ್ತೆ ಸೀನರಿ ಕೂಡ, ಫ್ರೇಮ್ ಫ್ರೇಮ್ಗಳು ಕೂಡ ಒಂದೊಂದು ಫ್ರೇಮ್ ಅಲ್ಲೂ ಒಂದೊಂದು ಇದ್ರಲ್ಲಿ ಕಾಣ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಪ್ರತಿಯೊಬ್ರು ನೋಡ್ಬೇಕಾಗಿಂತ ಪಿಕ್ಚರ್ ಇದು. ಎಲ್ಲರೂ ಫ್ಯಾಮಿಲಿ ಕೂತು ಜೊತೆಲಿ ನೋಡುವಂತ ಪಿಕ್ಚರ್. ದಯವಿಟ್ಟು ಈ sanju weds geethaನ ಬಂದು ಪ್ರೇಕ್ಷಕರು ಕೂತ್ಕೊಂಡು ನೋಡಿ ಈಗ ಇದನ್ನ ಗೆಲ್ಲಿಸ್ಬೇಕು ಅಂತ ನನ್ನ ಮನವಿ.
ಎಷ್ಟ್ ಮಾರ್ಕ್ಸ್ ಕೊಡ್ತೀರಾ ಅದಕ್ಕೆ?
ಹಂಡ್ರೆಡ್ ಅಲ್ಲ, ಹಂಡ್ರೆಡ್ ಲಕ್ಷ ಮಾರ್ಕ್ಸ್ ಕೊಡ್ತೀವಿ ಇದಕ್ಕೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಇದು ಪಿಕ್ಚರ್. ಯಾಕೆಂದ್ರೆ ಇದು ಇನ್ನೇನ್ ಕಣ್ಣಲ್ಲಿ ನೀರ್ ಬರುತ್ತೆ ಅನ್ನೋವಾಗ ಮತ್ತೆ ಸ್ಮೈಲ್ ಇದೆ, ಸ್ಮೈಲ್ ಕೊಟ್ಟಾಗ ಕಣ್ಣಲ್ಲಿ ನೀರ್ ಬರುತ್ತೆ. ಆ ತರ ಒಂದು ತುಂಬಾ ಚೆನ್ನಾಗಿ ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಆ ಕ್ಲೈಮ್ಯಾಕ್ಸ್ ಕೂಡ ಲಾಸ್ಟ್ ಎಂಡಿಂಗ್ ಅಲ್ಲಿ ಅವರೇ ಬಂದ್ ನೋಡ್ಬೇಕು, ನಾವ್ ಹೇಳೋದಕ್ಕಿಂತ ಅವರೇ ಬಂದ್ ನೋಡಿದಾಗ ಹೇಗೆ ಅನ್ನೋದು ಮನಸ್ಸಿಗೆ ಆ ಒಂದು ಸಂತೋಷ ಆಗುತ್ತೆ, ಅವಾಗ ಗೊತ್ತಾಗುತ್ತೆ.
ಮೇಡಮ್, ಪಾರ್ಟ್ ಒನ್ ರಮ್ಯಾ ಅವರು, ಪಾರ್ಟ್ ಟೂ ನಲ್ಲಿ ಯಾರು ತುಂಬಾ ಇಷ್ಟ?
ಈಗ ಎಷ್ಟೋ ಜನ ಹಾಗೆ ಅನ್ಕೊಂಡಿದ್ದಾರೆ. ಯಾಕೆಂದ್ರೆ
ನಾನು ಇರ್ಬೇಕಾ?
ಎಷ್ಟೋ ಜನ ಹಾಗೆ ಅನ್ಕೊಂಡಿದ್ದಾರೆ, ಏನಂದ್ರೆ ಪಾರ್ಟ್ಸ್ ಒನ್ ಬಂತಲ್ಲ, ಯಾಕಂದ್ರೆ ಎಷ್ಟೋ ಜನ ಗೊತ್ತಿಲ್ಲ ಪಾರ್ಟ್ಸ್ ಟೂ ಏನಾಗಿದೆ ಅನ್ನೋದು ಬಂದಿದೆ ಅಂತ. ಇದ್ಯಾವ್ದು ಹಳೇದ ಅಥವಾ ಹೊಸದ ಅಂತ ಅನ್ಕೊಂತಾರೆ. ಯಾಕೆಂದ್ರೆ ನಾನೇ ಫಸ್ಟ್ ಅದೇ ಅನ್ಕೊಂಡ್ ಅನ್ಕೊಂಡಿದ್ದೆ, ಏನ್ ಮತ್ತೆ ರಿಲೀಸ್ ಮಾಡಿದಾರ ಪಾರ್ಟ್ ಒನ್ ಅಂತ ತಂದ್ಬಿಟ್ಟು. ಅಲ್ಲ, ಇದು ಇದು ಪಾರ್ಟ್ ಟೂ ಸಬ್ಜೆಕ್ಟ್ ಆಗಿದೆ. ಪಾರ್ಟ್ ಟೂ ನಲ್ಲಿ ವೆರೈಟಿ ವೆರೈಟಿ ಸಬ್ಜೆಕ್ಟ್ ಅಂತ ಅನ್ನೋದು ಇದೊಂದು ಆ ಮೂಲಭೂತ ಸಬ್ಜೆಕ್ಟ್. ಯಾಕೆ ಅಂತಂದ್ರೆ ಎಲ್ಲೋ ಎಲ್ಲೋ ಏನೋ ಕಳ್ಕೊಂಡಿರೋ ರೀತಿನಲ್ಲಿ ಇತ್ತು, ಆದ್ರೆ ಇಲ್ಲ, ಕಳೆದಿಲ್ಲ. ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರ ಮನಸ್ಸಲ್ಲಿ ಕೂತ್ಕೊಳ್ಳೋ ಅಂತ ಒಂದು ಛಾಪು ಮೂಡಿಸಿದ್ದಾರೆ. ಆ ಎಷ್ಟೇ ಆಗ್ಲಿ sanju weds geethaಕ್ಕೆ ಜೈ ಅಂತ ನಾನು ಒಂದ್ ಹೇಳ್ತೀನಿ. ಎಷ್ಟು ಸಲ ನೋಡಿದ್ರು ಸಾಲದಂತ ಒಂದು ಕನ್ನಡ ಮೂವಿ ಇವಾಗ. ಯಾಕೆಂದ್ರೆ ಎಷ್ಟೋ ಕನ್ನಡ ಮೂವಿಗಳು ಬಂದು ಹೋಗ್ತಾ ಇದಾವೆ, ಎಲ್ಲೂ ಯಾರು ಕೂತ್ಕೊಂಡು ನೋಡೋ ಅಂತ ತರ ಯಾವ್ದು ಇಲ್ಲ. ಇದಂತೂ ತುಂಬಾ ಜನ ತುಂಬಾ ಚೆನ್ನಾಗಿ ನೋಡುವಂತ ಪಿಕ್ಚರ್. ಸಣ್ಣ ಮಕ್ಳೇ ಆಗ್ಲಿ, ದೊಡ್ಡವರೇ ಆಗ್ಲಿ, ಮುದುಕರೇ ಆಗ್ಲಿ, ಎಲ್ಲರೂ ಬಂದು ನೋಡುವಂತ ಪಿಕ್ಚರ್ ಇದೆ. ಒಟ್ನಲ್ಲಿ ಟೋಟಲ್ ಒಂದು ಕುಟುಂಬದ ಸ್ಟೋರಿ ಇದೆ, ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಿ ಅಂತ ಹೇಳ್ತೀನಿ.